Hello friends, welcome to my YouTube channel Rajani ಜೊತೆಯಲ್ಲಿ ನನ್ನ ಕತೆ. ಇವತ್ತು ಹಸ್ಬೆಂಡ್ದು ಬರ್ಡೇ ಇರೋದ್ರಿಂದ ಅಡುಗೆ ಮಾಡಿದ್ದೀನಿ ಅಷ್ಟೇ, ಕೇಕ್ ಏನು ಮಾಡೋಕ್ಕೆ ಹೋಗಿಲ್ಲ. ಸಣ್ಣ ಮಕ್ಕಳಿಗೆಲ್ಲ ಅದು ಕೇಕ್ ಕಟ್ಟಿಂಗು, ನನಗೇನು ಕೇಕ್ ಕಟ್ಟಿಂಗ್ ಅಂತ ಹೇಳಿದರು, ಹಾಗಾಗಿ ಅದು ಸ್ಕಿಪ್ ಆಗಿದೆ. ಜಸ್ಟ್ ಅಡುಗೆ ಎಲ್ಲ ಮಾಡಿದ್ದೀನಿ, ಒಂದು ಹಬ್ಬದ ಥರನೇ ಅಡುಗೆ ಮಾಡಿಟ್ಟಿದ್ದೀನಿ. ಏನೆಲ್ಲ ಮಾಡಿದ್ದೀನಿ ಅಂತೇಳಿ ನಾನು ವೀಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಆ್ಯಂಡ್ ಹೇಗೆಲ್ಲ ನಾವು ಆ ದಿನನ ಎಂಜಾಯ್ ಮಾಡಿದ್ವಿ ಅಂತೇಳಿ ಹಾಕ್ತೀನಿ. ಟೈಮ್ ಬಂದು ಸೆವೆನ್ ತರ್ಟಿ ಆಗಿದೆ. ಈಗ ಹೋಗಿ ಸ್ನಾನ ಮಾಡ್ಕೋಬೇಕು. ಮಕ್ಕಳದೆಲ್ಲ ಸ್ನಾನ ಆಯಿತು
ಫ್ರೆಂಡ್ಸ್. ಸ್ನಾನ ಎಲ್ಲ ಆಗಿ ಒಂದು ಸಣ್ಣದಾದ ಪ್ರೇಯರು ಆಯಿತು. ಈಗ ಪ್ರೇಯರೆಲ್ಲ ಮುಗಿಸ್ಕೊಂಡು ನಾವು ಪಾರ್ಟಿಗೆ ಅಂತೇಳಿ ಅದೊಂದು ಸೆಟ್ಟಿಂಗ್ಸ್ ಮಾಡ್ಕೋಬೇಕಲ್ಲ, ಹಾಗೆ ಮಾಡ್ಕೊತಾ ಇದ್ವಿ. ಫ್ರೆಂಡ್ಸ್, ಹಸ್ಬೆಂಡಿಗೆ ನಿಮ್ಮ ಕಡೆಯಿಂದ ವಿಶ್ ತಿಳಿಸಿ, ಓಕೆನಾ? ಆ್ಯಂಡ್ ನಾನು ಈಗ ಚ ಕಬಾಬಿಗೋಸ್ಕರ ಎಣ್ಣೆ ಗ್ಯಾಸಲ್ಲಿ ಇಟ್ಟು ಬಂದಿದ್ದೆ. ಅದರೊಳಗೆ ಚಾಪೆಲ್ಲ ಹಾಕ್ಕೊಟ್ಟು ಅವ್ರಿಗೊಂದು ಸೆಟ್ಟಿಂಗ್ ಮಾಡಿಕೊಂಡ್ರೆ ಅವ್ರು ಕೂತ್ಕೊತಾ ಇರ್ತಾರೆ. ಆ್ಯಂಡ್ ಈ ಪಾರ್ಟಿಗೆ ನಮ್ಮ ಅತ್ತೆ ಮತ್ತು ನಮ್ಮ ಅಣ್ಣ ಹಾಗೆ ನಮ್ಮ ಊರಿನ ನೈಬರ್ ಆಗಬೇಕು ವಿಜಯಣ್ಣ ಅಂತೇಳಿ ಅವರು ಸಹ ಬಂದಿದ್ದರು. ಸಿಂಪಲ್ ಪಾರ್ಟಿ ಅಲ್ವಾ, ಯಾರಿಗೂ ನಾವು ಇನ್ ಇನ್ವೈಟ್ ಮಾಡಲಿಲ್ಲ. ಹಾಗಾಗಿ ಒಂದು ಸಡನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಮಾಡಿದ್ದಂಥ ಪಾರ್ಟಿ ಇದು. ವರ್ಷಕ್ಕೊಂದ್ಸಲ ಹಸ್ಬೆಂಡ್ ಏನು ಬೇಡ ಇದೆಲ್ಲ ಆಗಿ ಅಂತ ಹೇಳಿದರು. ಬಟ್ ನಾನೇ ಇಲ್ಲ ಮಾಡೋಣ, ಈ ವರ್ಷಕ್ಕೊಂದ್ಸಲ ಅಲ್ವಾ ನಾವು ಈ ಥರ ಸೆಲೆಬ್ರೇಟ್ ಮಾಡೋದು, ಬರ್ಡೇ ಅಂತ ಬರೋದು, ಹಾಗಾಗಿ ನಾವು ಮಾಡ್ಕೊಳ್ಳೋಣ, ಏನಕ್ಕೆ ಅದನ್ನೆಲ್ಲ ನಿಲ್ಲಿಸ್ಬೇಕು, ಕೇಕ್ ಕಟ್ಟಿಂಗ್ ಆದರೂ ಇಲ್ಲ, ಅಟ್ಲೀಸ್ಟ್ ಇದನ್ನಾದರೂ ಮಾಡಿಕೊಂಡು ಗೊತ್ತಿರೋರನ್ನ ಕರೆದು ಇದು ಮಾಡೋಣ ಅಂತೇಳಿ ಪಾರ್ಟಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆ್ಯಂಡ್ ನಮಗಿಂತ ನನ್ನ ಮಕ್ಕಳಿಗೆ ತುಂಬ ಖುಷಿ ಆಗ್ತಿತ್ತು. ಅವ್ರಿಗೊಂಥರ ಏನಾದರೂ ಪಾರ್ಟಿ ಮಾಡ್ತೀವಿ ಹಾಗೆ ಹೀಗೆ ಅಂದರೆ ತುಂಬ ಅಂದರೆ ತುಂಬ <laughs> ಎಂಜಾಯ್ ಮಾಡ್ತಾರೆ. ಅದು ದೊಡ್ಡದಾಗ್ಬೋದು ಸಣ್ಣದಾಗ್ಬೋದು ಪಾರ್ಟಿ, ಬಟ್ ಅದೆಲ್ಲ ಅವರಿಗೆ ಕನ್ಸಿಡರ್ ಆಗಲ್ಲ. ಅಪ್ಪನ ಬರ್ಡೇ ಅಂದರೆ ಓಕೆ, ಬ ಪಾರ್ಟಿ ಮಾಡೋಣ, ಜಾಲಿ ಮಾಡೋಣ ಇಷ್ಟೇ. ಆದರೆ ಅವರಿಗೆ ಬೇಜಾರಾಗ್ತಾಯಿತ್ತು, ಕೇಕ್ ಕಟ್ಟಿಂಗ್ ಇಲ್ಲಲ್ಲ ಹಾಗೆ ಅಂತೇಳಿ. ನಾನು ಏನೇನೋ ಪ್ಲ್ಯಾನ್ ಮಾಡಿಕೊಂಡೆ, ಕೇಕೆಲ್ಲ ಮಾಡಿ ಎಲ್ಲ ಹಸ್ಬೆಂಡಿಗೆ ಮೊಕ್ಕೆಲ್ಲ ಅದನ್ನೆಲ್ಲ ಬಳ್ದು ಎಲ್ಲ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಬಟ್ ಅವರು ಆ ಥರ ಎಲ್ಲ ಮಾಡೋದಾದರೆ ಯಾವುದಕ್ಕೂ ಬರೋದೇ ಇಲ್ಲ ಹಾಗೆ ಅಂತೇಳಿ ಫುಲ್ ಸ್ಟ್ರಿಕ್ಟಾಗಿ ಆರ್ಡ್ರ್ ಮಾಡಿದರು. ಹಾಗಾಗಿ ಅದು ಸ್ಕಿಪ್ ಮಾಡ್ಕೊಂಡ್ವಿ. ಜಸ್ಟ್ ಅಡುಗೆ ಎಲ್ಲ ಮಾಡಿಕೊಂಡು ಒಂದು ಸಿಂಪಲ್ಲಾಗಿ ಡ್ರಿಂಕ್ಸ್ ಪಾರ್ಟಿ ಇಟ್ಕೊಂಡು ಸೆಲೆಬ್ರೇಟ್ ಮಾಡ್ಕೊಂಡ್ವಿ ಫ್ರೆಂಡ್ಸ್. ಹಾಗೇನೆ ಅಣ್ಣಂದು ಯಾವುದೋ ಒಂದು ಪರ್ಸ್ನಲ್ ಇಶ್ಯೂ ಇಂದ ಒಂದು ಕ್ಲಿಯರೆನ್ಸ್ ಆಯಿತು ಕೊನೆ, ತುಂಬ ಖುಷಿ ಆಗ್ತಾಯಿದೆ ಈ ದಿನ ಹಾಗೆ ಅಂತ ಹೇಳ್ದ. ಹಾಗಾಗಿ ಬಾ ಇಲ್ಲಿಗೇನೆ ಒಟ್ಟಿಗೆ ಎರಡನ್ನೂ ಸೆಲೆಬ್ರೇಟ್ ಮಾಡೋಣ ಅಂತೇಳಿ ನಾನು ಕರೆಸ್ಕೊಂಡೆ. ನಂದು ಅಣ್ಣ ಅಪ್ಪನ ನಂತರ ನಂದು ಅಪ್ಪನ ಸ್ಥಾನನ ನಮ್ಮ ಅಣ್ಣನೇ ಫಿಲ್ ಮಾಡ್ತಾ ಇದ್ದಾನೆ. ಹಾಗಾಗಿ ನಾನು ಯಾವುದೇ ಒಂದು ಸಣ್ಣ ಫಂಕ್ಷನ್ ಆಗಲಿ ದೊಡ್ಡ ಫಂಕ್ಷನ್ ಆಗಲಿ ಅಣ್ಣಂದು ಪ್ರೆಸೆನ್ಸ್ ಇರಲೇಬೇಕು. ಹಾಗಾಗಿ ನನ್ನ ಅಣ್ಣನ ಕರೆಸ್ಕೊಂಡೆ. ಮತ್ತು ನಮ್ಮ ಓನರ್ ಆಂಟಿ ಹಾಗೆ ಅಂಕಲ್ನ ಮತ್ತು ಅವ್ರ ಮಗಳನ್ನು ಸಹ ಕರೆದ್ವಿ. ಬಟ್ ಅವರು ಜಾಗ ಚಿಕ್ಕದಾಗಿದೆಯಲ್ಲ, ಎಲ್ಲರೂ ಒಟ್ಟಿಗೆ ಸೇರಿಬಿಟ್ರೆ ಆಗಲ್ಲ, ನೀವು ಪಾರ್ಟಿ ಮಾಡ್ಕೊಳ್ಳಿ, ಊಟ ಊಟ ಕೊಟ್ಟರೆ ಸಾಕು ಹಾಗೆ ಅಂತ ಹೇಳಿದರು. ಅದಕ್ಕೋಸ್ಕರ ಆಂಟಿಗೆ ಮಾಡಿದ ಅಡುಗೆ ಎಲ್ಲನೂ ಅವ್ರ ಮನೆಗೆ ನಾನು ಕೊಟ್ಬಿಟ್ಟೆ, ಅಲ್ಲೇ ಅವ್ರು ಮಾಡ್ಕೊತಾರೆ ಅಂತೇಳಿ. ಹಾಗಾಗಿ ಅದೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ಈ ಕಡೆ ಬ್ಯುಸಿ ಆದ್ವಿ. ನನ್ನ ಮಗ ಅಂದು ಏನು ಗೊತ್ತಾ ಫ್ರೆಂಡ್ಸ್, ತುಂಬ ಹಠ ಮಾಡ್ತಾನೆ, ಜ್ಯೂಸ್ ಬೇಕು ಬೇಕು ಅಂಥೇಳಿ. ತಂದು ಕೊಟ್ಟರೆ ಈ ಥರ ಚೆಲ್ಬಿಟ್ಟು ಈ ಥರ ಒರೆಸ್ಬೇಕು. ಈಗೆಲ್ಲ ಇದೆಲ್ಲ ಕಿತಾಪತಿಗಳೆಲ್ಲ ಜಾಸ್ತಿ ಆಗುತ್ತೆ ಈ ಪಾರ್ಟಿ ಫಂಕ್ಷನ್ ಆ ಟೈಮಲ್ಲೆಲ್ಲ. ಹಾಗಾಗಿ ನಾವು ಬೇಡ ಅಂದಿದ್ದನ್ನು ಮಾಡೋಕ್ಕೆ ಮುಂದೆ ಇರ್ತಾರೆ ನನ್ನ ಮಕ್ಳುಗಳು. ಅದೊಂದು ಫುಲ್ ಜ್ಯೂಸ್, ಒಂದು ಹಾಫ್ ಲೀಟ್ರ್ ಜ್ಯೂಸ್ ಫುಲ್ಲು ಚೆಲ್ಲೇ ಬಿಟ್ಟ. ಚೆಲ್ಲಿ ಒರೆಸ್ಕೊಂಡು ಎಲ್ಲ ಆಯಿತು ಕೆಲಸಗಳು. ಈ ಮ ಇರಬೇಕಲ್ಲ ಮಧ್ಯದಲ್ಲಿ ಈ ಥರ ಎಲ್ಲ ಇಂಟರ್ವಲ್ಗಳು, ಹಾಗಾಗಿ ಅದೆಲ್ಲ ಆಯಿತು. ಈಗ ಹಸ್ಬೆಂಡ್ ಮತ್ತು ವಿಜಯಣ್ಣ ಅವರು ಹೊರಗಡೆ ಹಾಗೆ ತಿರ್ಗಾಡ್ಕೊ ಬರ್ತೀವಿ ಅಂತೇಳಿ ಹೋಗ್ತಾ ಇದ್ದಾರೆ. ಅವ್ರು ಬಂದ ನಂತರ ನಾ ಆಲ್ಮೋಸ್ಟ್ ಆಗಿದೆ ಪಾರ್ಟಿ ಎಲ್ಲ. ಈಗ ಅವ್ರು ಬಂದ ನಂತರ ಊಟಕ್ಕೆಲ್ಲ ರೆಡಿ ಮಾಡ್ಕೋಬೇಕು. ಊಟ ಎಲ್ಲ ನಾನಂತೂ ಪುಟ್ಟ ಮನೆ ಅಲ್ಲ, ಈಗ ಅದು ಒಂಥರ ಕಂಜೆಸ್ಟೆಡ್ ಆಗ್ತದೆ ಕೆಲಸ ಕೆಲಸಗಳೆಲ್ಲ. ಹಾಗಾಗಿ ಸ್ವಲ್ಪ ಗ್ಯಾಪ್ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ಕೋಬೇಕಷ್ಟೆ. ಹೇಗೆ ಪುಟ್ಟ ಮನೆ ಆಗಲಿ ದೊಡ್ಡ ಮನೆ ಆಗಲಿ ಮಾಡೋದು ಮಾಡಲೇಬೇಕು. ನೋಡಿ ಫ್ರೆಂಡ್ಸ್, ಇದು ನಮ್ಮ ಕಡೆ ಫೇಮಸ್ ಕ್ರಿಶ್ಚಿಯನಲ್ಲಿ ಪೋಕ್ ಮಾಡೇ ಮಾಡ್ತೀವಿ ಏನೇ ಫಂಕ್ಷನ್ ಆಗಲಿ. ಆ್ಯಂಡ್ ನನ್ನ ಮಕ್ಕಳಿಗೆ ಫೇವರ್ ಸೌತೆಕಾಯಿ ಅಂತೇಳಿ ಅದನ್ನು ಮಾಡಲಿ ಕಂಪಲ್ಸರಿ ಮಾಡೇ ಮಾಡ್ತೀನಿ. ಒಂದು ರಸಂ ಮಾಡ್ಕೊಂಡಿದ್ದೆ. ಹಾಗೆಯೇ ರಸಂ ಜೊತೆಗೆ ಹಸ್ಬೆಂಡು ಸಾಂಬಾರು ಬೇರೆ ಸಾಂಬಾರು ಏನು ಮಾಡಬೇಡ, ರಸಂ ಒಂದೇ ಸಾಕು ಅಂತ ಹೇಳಿ ಅದು ರೈಸಿಗಾಯಿತು. ಹಾಗೆಯೇ ಒಂದು ಮಟನ್ ಸಾಂಬಾರು ಸಹ ಮಾಡಿದ್ದೆ. ಮಟನ್ ಸಾಂಬಾರಿಗೆ ನಾನು ಒಂದು ಕೋರಿ ರೊಟ್ಟಿ ಅಂತ ಹೇಳಿ ನಮ್ಮ ಕಡೆ ಸಿಗುತ್ತೆ, ಖೀರು ಸಹ ಮಾಡಿದ್ದೀನಿ ನೋಡಿ. ಖೀರು ಆ್ಯಕ್ಚುಲಿ ಅಂದರೆ ಹಸ್ಬೆಂಡಿಗೆ, ನಮ್ಮ ಅತ್ತೆಗೆ, ನನ್ನ ಮಕ್ಳಿಗೆ ತುಂಬ ಇಷ್ಟ. ಹಾಗಾಗಿ ನಾನು ಮೇಯ್ನು ಪ್ರಿಫರೆನ್ಸು ಖೀರಿಗೆ, ಸ್ವೀಟಿಗೆ ಕೊಡ್ತೀನಿ. ಹಾಗಾಗಿ ಇದನ್ನು ಮಾಡಿದೆ. ನಿಮಗೆ ಆಗಲೇ ಹೇಳ್ದಾಗೆ ಮಟನ್ ಸಾಂಬಾರಿಗೆ ಒಂದು ಕೋರಿ ರೊಟ್ಟಿ ಇದೆ ಅಂತ ಹೇಳಿ ಅದೇ ಫ್ರೆಂಡ್ಸ್ ಇದು ತುಂಬ ಚೆನ್ನಾಗಾಗುತ್ತೆ ಅದು ಸಾಂಬ ಮಟನ್ ಸಾಂಬಾರಾಗಲಿ ಚಿಕನ್ ಸಾಂಬಾರಾಗಲಿ. ಫ್ರೆಂಡ್ಸ್, ಈಗ ಊಟ ಅತ್ತೆ ಮತ್ತು ಮಾ ನಾನು ವಿಜಯಣ್ಣಂದು ಎಲ್ಲರದು ಆಯಿತು. ಅವರು ಊಟ ಮುಗಿಸೋದ್ರು, ನಮ್ಮದು ಊಟ ಆಯಿತು ಫ್ರೆಂಡ್ಸ್. ಯಾರಿಗೆಲ್ಲ ಈ ಪುಟಾಣಿ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನಮ್ಮ ಹಸ್ಬೆಂಡಿಗೆ ಬ್ಲೆಸ್ ಮಾಡಿ. ಓಕೆನಾ, ಬಾಯ್.